ಕೋಲಾರ ತಾಲೂಕಿನ ವ್ಯಾಪ್ತಿಯ ಮುದುವತ್ತಿ ಗ್ರಾಮದಲ್ಲಿ ಅಶ್ವಥ ನಾರಾಯಣಕಟ್ಟೆಗೆ ಮಂಡಲ ಪೂಜೆ ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಹೂವಿನ ಅಲಂಕಾರ ಮತ್ತು ವಿವಿಧ ಪೂಜೆ ಹಾಗೂ ಗಣಪತಿ ಹೋಮ, ನಾಗದೇವತೆ ಹೋಮ, ಸಂತಾನ ನಾಗದೇವತೆ ಹೋಮ, ಸೀತಾರಾಮ ಸಮೇತ ಆಂಜನೇಯ ಹೋಮ, ಚೌಡೇಶ್ವರಮ್ಮ, ಮಾರಮ್ಮ, ರೇಣುಕಾ ಯಲ್ಲಮ್ಮ ಸೇರಿದಂತೆ ಇತರೆ ಹೋಮಗಳನ್ನು ನಡೆಸಿದ್ರು. ಇನ್ನು ಈ ಪೂಜೆಗೆ ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಡಿಐಜಿ ಅಧಿಕಾರಿಗಳಾದ ದೇವರಾಜ್, ವಕ್ಕಲೇರಿ ರಾಮು, ಗುತ್ತಿಗೆದಾರ ಮಂಜುನಾಥ್ ಸೇರಿದಂತೆ ಇತರರು ಆಗಮಿಸಿ ದೇವರಿಗೆ ಪೂಜೆ ಅರ್ಪಿಸಿ ದೇವರ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಅರ್ಚಕರಾದ ರಾಧಾಕೃಷ್ಣನ್, ಅರ್ಚಕ ನಂದಗೋಪಿ, ಇಂದುಕುಮಾರ್, ಶ್ರೀಧರಾಚಾರ್, ಆಲಹಳ್ಳಿ ಕೃಷ್ಣಪ್ಪ ಕುಟುಂಬದವರು ಮತ್ತು ಮುನಿಯಪ್ಪ ಕುಟುಂಬದವರು, ಗೋವಿಂದಪ್ಪ, ಶ್ರೀನಿವಾಸರಾವ್, ಮಂಜುನಾಥರಾವ್ ಸೇರಿದಂತೆ ಗ್ರಾಮಸ್ಥರು, ನೆರೆಹೊರೆಯ ಗ್ರಾಮಸ್ಥರು ಇತರರು ಇದ್ದರು.
ಈ ಅಭಿವೃದ್ಧಿ ಮಾಡಬೇಕಂತ ಹೇಳ್ಬಿಟ್ಟು ಅರ್ಚಕರಾದಂಥ ಗೋಪಿಯವರು ಅವರು ಬಂದು ನಮ್ಮನ್ನು, ಇಲ್ಲ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ಇದು ಮಾಡಲೇಬೇಕು ಅಂತ ಹೇಳಿದ ತಕ್ಷಣ ನಾವು ಅದನ್ನ ಇದು ಮಾಡಿಕೊಂಡು ನಮ್ಮ ಮನೆಯಸ್ಥರೆಲ್ಲ ಸೇರಿಕೊಂಡು ಇದು ವಿಜೃಂಭಣೆಯಿಂದ ನಡೀತಿದೆ. ಇದಕ್ಕೆಲ್ಲ ನಮ್ಮೂರಿನ ಗ್ರಾಮಸ್ಥರನ್ನು ಸೇರಿ ಎಲ್ಲ ಇದನ್ನು ಇದು ಮಾಡಿರೋದ್ರಿಂದ ಭಾಳ ಸಂತೋಷವಾಗಿದೆ. ಊರೆಲ್ಲರಿಗೂ ಈ ಕರುಣಿಸಲಿ ಅಂತ ಹೇಳ್ಬಿಟ್ಟು ನಾನು ಶುಭ ಕೋರುತ್ತೇನೆ.
ಸರ್, ಇದು ನಮ್ಮ ತಾತನವ್ರ ಕಾಲದಿಂದ ಬಂದಂಥ ಅಶ್ವತ್ಥ ಕಟ್ಟೆ. ಇದು 1837ರಲ್ಲಿ ನಮ್ಮ ತಾತ ಅವ್ರದ್ದು ಅಪ್ಪ ಮುನಿಕೃಷ್ಣಪ್ಪ ಅಂತವರು ಸ್ಥಾಪನೆ ಮಾಡಿದರು. ಅದು ಇದುವರೆಗೂ ಶಿಥಿಲವಾಗಿತ್ತು. ಆ ಗೋಕುಂಟೆ ಕೂಡ ಅವರೇ ತೆಗೆದಿದ್ರು. ಅದು ಈಗ ನಾವು ಇದು ಸ್ವಲ್ಪ ಮುಚ್ಚಿದ್ದು, ಅದು ತೆಗಿಬೇಕು ಅಂತ ಆದಾಗ ಇವರು ನಮ್ಮ ಸ್ವಾಮಿಗಳು ಬಂದು ಇಲ್ಲಿ ಅಶ್ವತ್ಥ ಕಟ್ಟೆ ನಾವು ಮಾಡ್ತೀವಿ, ನಮ್ಮದು ಸಹಾಯ ಇರುತ್ತೆ, ನೀವು ಸಹಾಯ ಮಾಡಿ, ಊರ ಹತ್ರ ಎಲ್ಲ ಕೇಳಿಕೊಂಡು ನೀವೇನು ಬೇಕೋ ಮಾಡಿರಿ ಅಂತೇಳಿ ಅವ್ರು ಹೇಳಿದರು. ಇದರಿಂದ ಎಲ್ಲ ನಾವು ಅಶ್ವತ್ಥ ಎಲ್ಲ ರೆಡಿ ಮಾಡಿದ್ವಿ. ಅವರು ದೇವರುಗಳನ್ನ ಇದನ್ನೆಲ್ಲ ತಂದು ಅವ್ರ ಮುಖಾಂತರ ಎಲ್ಲ ಮಾಡಿದ್ವಿ. ಅದಕ್ಕೆ ಮುಂಚಿತವಾಗಿ ನಮ್ಮ MPಗಳಿದ್ರು, ನಮ್ಮ ಮುನ್ಸ್ವಾಮಿಯವರು, ಅವರು ಬಂದು ಒಂದು ಈ ಬೇವಿನ ಗಿಡ ನೆಟ್ಟರು. ಆಮೇಲೆ ಅದಕ್ಕೆ ಒಂಥರ ಕಳೆ ಬಂತು. ಕಳೆ ಬಂದ ಮೇಲೆ ಇವರು ಬಂದರು. ಇವರಿಂದ ನಮ್ಗೆ ಸಹ ಸಹಾಯ ಆಯಿತು. ನಾವು ಮಾಡೋಣ ಅಂತ ಹೇಳಿದಾಗ, ನಾವು ಮಾಡ್ತೀವಿ ಅಂತ ಹೇಳಿದಾಗ ನಮ್ಗೆ ಸಹಾಯ ಆಯಿತು.
ಭಕ್ತರೇ, ಮುದುವತ್ತಿ ಎಂಬ ನಮ್ಮ ಸ್ವಗ್ರಾಮ, ಕುಗ್ರಾಮ ಬಹಳ ವಿಶೇಷವಾಗಿರ್ತಕ್ಕಂತಹ ಅಂದ ಚಂದದ ಸುಂದರವಾದ ಬಲು ಮುದ್ದಾಗಿರ್ತಕ್ಕಂತಹ ನಮ್ಮ ಮುದುವತ್ತಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರ್ತಕ್ಕಂತಹ ಈ ಒಂದು ತಂಗುದಾಣದ ಹತ್ತಿರ ಏನು ತಕ್ಷಕಿ ವಾಸುಕಿ ಸಮೇತ ಅಶ್ವತ್ಥನಾರಾಯಣನ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ನಡೆದಿತ್ತು.
ಅದರ ಸಲುವಾಗಿ ಈ ದಿನ ನಮ್ಮ ಒಂದು ಗ್ರಾಮಸ್ಥರ ಸಹಾಯದೊಂದಿಗೆ ಮತ್ತು ಆಲಳ್ಳಿ ಕುಟುಂಬದವರು, ಗೌಡರ ಕುಟುಂಬದವರು, ಚಕ್ಕಪ್ಪನವರು, ಮುನಿಯಪ್ಪನವರ ಕುಟುಂಬದವರಿಂದ ಹಾಗೂ ಎಲ್ಲರ ಸಹಕಾರದಿಂದ ಈ ಒಂದು ತಕ್ಷಕಿ ವಾಸುಕಿ ಸಮೇತ ಅಶ್ವತ್ಥನಾರಾಯಣನ ಒಂದು ರಚ್ಚಕಟ್ಟೆಯನ್ನು ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಿ ಅದರ ಒಂದು ಪೂಜಾದಿ ಹೋಮಾದಿಗಳನ್ನೆಲ್ಲವೂ ಸಹ ವಿಜೃಂಭಣೆಯಿಂದ ನೆರವೇರಿಸಲಾಗಿತ್ತು.
ಈ ಒಂದು ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂಥ ಒಂದು ಅಶ್ವತ್ಥ ನಾರಾಯಣ ಸ್ವಾಮಿ ಶಿಥಿಲಗೊಂಡಿತ್ತು. 1838ರಲ್ಲಿ ಇದನ್ನು ಸ್ಥಾಪನೆ, 37ರಲ್ಲಿ ನಮ್ಮ ಒಂದು ಆಳಹಳ್ಳಿ ಕುಟುಂಬದವರು ಸ್ಥಾಪನೆ ಮಾಡಿದರು. ಅದೀಗ ನಾವೆಲ್ಲರೂ ಮತ್ತು ನಮ್ಮ ಬಂಧು ಮಿತ್ರರು ಹಾಗೂ ಗ್ರಾಮಸ್ಥರು ಹಾಗೂ ಗೌಡರ ಕುಟುಂಬದವರೆಲ್ಲರೂ ಕೂತ್ಕೊಂಡು ಮಾತಾಡಿ ವಿಚಾರ ಮಾಡಿ ಈ ಒಂದು ಅರಳಿಕಟ್ಟೆಯನ್ನು ನಾವು ಪುನರ್ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಂತ ಅಂದ್ಕೊಂಡಾಗ ಈ ಒಂದು ಕುಟುಂಬಸ್ಥರು ಹಾಗೂ ಮುನಿಯಪ್ಪನವರು ಎಲ್ಲರೂ ಸೇರಿ ವಿಶೇಷವಾಗಿರ್ತಕ್ಕಂಥ ಒಂದು ಹೊಸ ಒಂದು ಮೂರ್ತಿಯನ್ನು ಮಾಡಿ ಹಾಗೂ ಸಂತಾನನಾಗವನ್ನು ವಿಶೇಷವಾಗಿ ಅಂದರೆ ಗ್ರಾಮಸ್ಥರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ, ಸಂತಾನ ಇಲ್ಲದಿರ್ತಕ್ಕಂಥವ್ರಿಗೆ ಸಂತಾನ ಆಗಲಿ, ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಕಲ್ಯಾಣ ಅಶ್ವತ್ಥ ನಾರಾಯಣ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
48 ದಿನಗಳ ಕಾಲ ವಿಶೇಷವಾಗಿ ಒಂದು ವಿಜೃಂಭಣೆಯಿಂದ ಪೂಜೆಗಳು ನಡೆದಿದೆ.
ಇಂದಿನ ದಿನ ಕೊನೆಯದಾಗಿ 48ನೇ ದಿನ ಆ ಒಂದು ತಕ್ಷಕಿ ವಾಸುಕಿ ಸಮೇತ ಶ್ರೀ ಅಶ್ವತ್ಥನಾರಾಯಣ ಸ್ವಾಮಿಯ ಮಂಡಲಾಭಿಷೇಕ ಬಹಳ ವಿಜೃಂಭಣೆಯಿಂದ ಗ್ರಾಮಸ್ಥರ ಸಹಾಯದಿಂದ ಹಾಗೂ ಎಲ್ಲ ಬಂಧು ಮಿತ್ರರ ಸಹಾಯದಿಂದ ನಡೀತಾ ಇದೆ. ಇಲ್ಲಿ ಬಂದಿರತಕ್ಕಂತಹ ಗ್ರಾಮಸ್ಥರೆಲ್ಲರಿಗೂ ಸಹ ಹಾಗೂ ಎಲ್ಲ ಭಕ್ತಾದಿಗಳಿಗೂ ಸಹ ಆ ಒಂದು ತಕ್ಷಕಿ ವಾಸುಕಿ ಸಮೇತ ಅಶ್ವತ್ಥನಾರಾಯಣ ಹಾಗೂ ಸಂತಾನ ನಾಗದೇವತೆಗಳ ಕೃಪಕಟಾಕ್ಷ ಇರಲಿ ಅಂತ ಹೇಳ್ತಾ ತಮ್ಮೆಲ್ಲರೂ ಸಹ ಪ್ರಾರ್ಥನೆ ಮಾಡ್ಕೊಂಡು.